ಹೋಗೋದಕ್ಕೆ ನಟ darshan ಕೋರ್ಟ್ಗೆ ಅರ್ಜಿ ಸಲ್ಲಿಕೆ. ದಿನಾಂಕ ಬದಲಾವಣೆ, ಸ್ಥಳ ಬದಲಾವಣೆ ಕೋರಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಇಂದು ಆದೇಶವನ್ನ ನೀಡಲಿರುವಂತಹ city civil court ವಿದೇಶದ ಶೂಟಿಂಗ್ ರೀಶೆಡ್ಯೂಲ್ ಹಿನ್ನೆಲೆಯಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಜುಲೈ 1ರಿಂದ ಜುಲೈ 25ರವರೆಗೆ ಅವಕಾಶವನ್ನ ನೀಡಿದ್ದ ಕೋರ್ಟ್ ಈಗ ಜುಲೈ 11ರಿಂದ ಜುಲೈ 30ರವರೆಗೆ ಅವಕಾಶ ನೀಡುವಂತೆ ಮನವಿ ಮಾಡಲಾಗಿದೆ. ದುಬೈ ಬಿಟ್ಟು ಥೈಲ್ಯಾಂಡ್ನಲ್ಲಿ ಮಾತ್ರ ಚಿತ್ರೀಕರಣಕ್ಕೆ ಪ್ಲಾನ್ ಮಾಡಲಾಗಿದೆ. ಈ ಸಂಬಂಧ ಇಂದು ಆದೇಶವನ್ನು ನೀಡಲಿರುವಂತ ಕೋರ್ಟ್ ಏನಾಗತ್ತೆ ಅಂತ ನೋಡ್ಬೇಕಾಗತ್ತೆ. ಸೊ ಶೂಟಿಂಗ್ ಬಾಕಿ ಇರುವಂತ ಹಿನ್ನೆಲೆಯಲ್ಲಿ ವಿದೇಶದಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಚಿತ್ರತಂಡಕ್ಕೂ ಕೂಡ ಇದು ಅನಿವಾರ್ಯ ಆಗಿದೆ. ಹಾಗಾಗಿ ಇನ್ವೆಸ್ಟ್ ಮಾಡಿರ್ತಾರೆ, ಲಾಸಸ್ ಆಗತ್ತೆ. ಹಾಗಾಗಿ ಅವ್ರಿಗೆಲ್ಲ ಲಾಸಸ್ ಆಗಬಾರ್ದು, ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ರು. ಈಗ ಸಮಯ ಮತ್ತು ದಿನಾಂಕ ಎರಡನ್ನೂ ಬದಲು ಮಾಡಿ ಕೇಳ್ಕೊಂಡಿದ್ದಾರೆ. ಸೊ ಇವತ್ತು ಕೋರ್ಟ್ನಲ್ಲಿ ಆದೇಶ ಬರುತ್ತೆ, ಏನು ಆದೇಶ ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಅವಕಾಶ ಸಿಗುತ್ತಾ ಅಥವಾ ಸಿಗಲ್ವಾ, ಏನಾಗತ್ತೆ ಅಂತ. ಇವರಿಗೆ ಜಾಮೀನು ಸಿಗುವಂತ ಸಂದರ್ಭದಲ್ಲಿ ದೇಶ ಬಿಟ್ಟು ಹೋಗೋ ಹಾಗಿಲ್ಲ, ಹೀಗೆ ಕೆಲವೊಂದಷ್ಟು ಷರತ್ತುಗಳನ್ನು ಹಾಕಲಾಗಿತ್ತು ಕೊಲೆ ಆರೋಪಿ ಆಗಿರುವಂತ ಹಿನ್ನೆಲೆಯಲ್ಲಿ. ಬಟ್ ಅವರು ಶೂಟಿಂಗ್ನಲ್ಲಿ ಭಾಗಿಯಾಗಲೇಬೇಕಾಗಿದೆ, ಅರ್ಧ ಶೂಟಿಂಗ್ ಆಗಿದೆ. ಸೊ ಆ ಕಾರಣಕ್ಕಾಗಿ ಇದೀಗ ಅವಕಾಶವನ್ನು ಕೋರಿ ಅರ್ಜಿಯನ್ನು ಸಲ್ಲಿಕೆ ಮಾಡಿರೋದು. ಇವತ್ತು ಕೋರ್ಟ್ನಲ್ಲಿ ಏನು ಆದೇಶ ಬರುತ್ತೆ ಅನ್ನೋದನ್ನು ನೋಡಬೇಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವತ್ತು ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಇದೆ. ಸೊ ಏನು ಅರ್ಜಿಯಲ್ಲಿ ಇತ್ತು, ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸಿನಿಮಾ ತಂಡದವರು?
ಇನ್ನು darshan ಈ ಹಿಂದೆ ಸಿನಿಮಾ ಡೆವಿಲ್ ಸಿನಿಮಾದ ಒಂದು ಶೂಟಿಂಗ್ ಆಗಿ ಸಮಯಾವಕಾಶವನ್ನು ಕೋರಿದ್ರು. ವಿದೇಶಕ್ಕೆ ಹೋಗ್ಲಿಕ್ಕೆ ತೆರಳಿಕ್ಕೆ ಅವಕಾಶವನ್ನು ಕೂಡ ಕೇಳಿದ್ರು. ಕೋರ್ಟ್ ಕೂಡ ಅವರಿಗೆ ಜೂನ್ ತಿಂಗಳಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಇದೀಗ ಜುಲೈ ತಿಂಗಳಲ್ಲಿ ಅಂದ್ರೆ ಜೂನ್ 1ರಿಂದ 25ರವರೆಗೆ ಒಂದು ಕೋರ್ಟ್ ಈ ಹಿಂದೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಈಗ ಮತ್ತೆ ಅರ್ಜಿಯನ್ನು ಹಾಕೊಂಡಿರುವಂತದ್ದು ಜುಲೈ 11ರಿಂದ ಜುಲೈ 30ರವರೆಗೆ ನಮ್ಗೆ ವಿದೇಶಕ್ಕೆ ಪ್ರಯಾಣವನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಟ darshan ಪರ ಏನೋ ಅವರ ವಕೀಲರಾಗಿರುವಂತ ಸುನಿಲ್ ಕುಮಾರ್ ಅರ್ಜಿಯನ್ನು ಹಾಕಿರುವಂತದ್ದು. ಅರ್ಜಿಯ ವಿಚಾರಣೆ ಆಗಿದೆ. ಅರ್ಜಿಯ ವಿಚಾರಣೆ ವೇಳೆ ಏನು ಇಸ್ರೇಲ್ನಲ್ಲಿ ಯುದ್ಧದ ವಾತಾವರಣ ಇರುವ ಹಿನ್ನೆಲೆಯಲ್ಲಿ ದುಬೈನಲ್ಲಿ ಪ್ರವಾಸ ಏನಿತ್ತು ಶೂಟಿಂಗ್ ಆಗಿ ಅದನ್ನ ನಾವು ಕೈ ಬಿಡ್ಲಾಗಿದೆ, ಅಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ ಯಾವುದೇ ರೀತಿ, ಯಾಕಂದ್ರೆ ಯುದ್ಧ ಸಂಭವಿಸುವ ಸಾಧ್ಯತೆ ನಡೀತಾ ಇದೆ. ಹೀಗಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗ್ಬೋದು. ಈ ಕಾರಣಕ್ಕಾಗಿ ನಾವು ಆ ಕಡೆ ಹೋಗ್ಲಿಲ್ಲ ಮತ್ತು ಸಿನಿಮಾ ಶೂಟಿಂಗ್ ಅನ್ನ ಮಾಡ್ಲಿಕ್ಕೆ ಕೂಡ ಇದು ಸರಿಯಾದ ಸಮಯ ಅಲ್ಲಿ ಅಂತ ಅನ್ನಿಸ್ಲಿಲ್ಲ. ಆ ಕಾರಣಕ್ಕಾಗಿ ಯಾರು ಕೂಡ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಆಗಿಲ್ಲ. ಸೊ ಹೀಗಾಗಿ ನಾವು ಸಿನಿಮಾ ಶೂಟಿಂಗ್ ಮಾಡುವಂತ ಸ್ಪಾಟ್ ಏನಿದೆ ಅದನ್ನ ಬೇರೆ ಕಡೆಗೆ ಬದಲಾವಣೆಯನ್ನ ಮಾಡ್ಕೊಳ್ತಾ ಇದ್ವಿ. ಹೀಗಾಗಿ ನೀವು ಅಲ್ಲಿಗೆ ಹೋಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಥೈಲ್ಯಾಂಡ್ ನಲ್ಲಿ ಈಗ ನಾವು ಸಿನಿಮಾದ ಚಿತ್ರೀಕರಣವನ್ನ ಮಾಡಬೇಕು ಅಂತೇಳಿ ಲೊಕೇಶನ್ ಅನ್ನ ಶಿಫ್ಟ್ ಮಾಡ್ಕೊಂಡಿದ್ವಿ. ಇದಕ್ಕಾಗಿ ನಾವು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೊ ನ್ಯಾಯಾಲಯ ಅರ್ಜಿಯ ವಿಚಾರಣೆಯನ್ನು ನೋಡಿ ಇವತ್ತು ಏನೆಲ್ಲ ಆದೇಶವನ್ನ ನೀಡುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗುತ್ತೆ ನಾವು ನಿಂತು.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್.